ಕತ್ತು ನೋವಿನ ಸಮಸ್ಯೆನ ನಿವಾರಣೆ ಮಾಡಲಿಕ್ಕೆ ಯೋಗಾಸನಗಳು ಮತ್ತೆ Mane Maddu. ಕತ್ತು ನೋವು ಯಾಕೆ ಬರುತ್ತೆ? ಕತ್ತು ನೋವು ಬರಲಿಕ್ಕೆ ಕಾರಣಗಳೇನು? ಕತ್ತನ್ನು ಪೂರ್ತಿ ಹಿಂಗೆ ಕೆಳಗಡೆ ಬಗ್ಸಿ ಕೂತ್ಕೊಂಡಿರ್ತೇವೆ, ಅಥವಾ ಕತ್ತನ್ನು ಹಿಂಗೆ ಎಡಕ್ಕೆ ಬಾಗಿಸಿ ಹೀಗೆ ಕೂತ್ಕೊಂಡಿರ್ತೇವೆ. ಕೆಳಗಡೆ ಬಾಗಿ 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 ಕತ್ತಿನ ಒಂದು ಆ ಡಿಸ್ಕ್ಗಳಿಗೆ ಒತ್ತಡಗಳುಂಟಾಗಿ ಅಲ್ಲಿ ಆ ಕೋಶಗಳು, ಅಂಗಾಂಶಗಳು ಏನಾಗ್ತವೆ, ಕರಗ್ತಾ ಹೋಗ್ತವೆ. ಅದರಿಂದಾಗಿ ಆ ಒಂದು ಡಿಸ್ಕ್ಗಳ ಒತ್ತಡ ಆ ಒಂದು ನರಗಳ ಮೇಲೆ ಬೀಳ್ತದೆ. ಕೆಲವೊಮ್ಮೆ ಏನಾಗುತ್ತೆ, ಮಾರ್ನಿಂಗ್ ಸ್ಟಿಫ್ನೆಸ್ ಜಾಸ್ತಿ ಇರ್ತದೆ. ಆ ಥರ ಬರ್ತಾ ಇದೆ ಅಂತ ಹೇಳಿದ್ರೆ ಬೆಳಗ್ಗೆ ಬೆಳಗ್ಗೆ ಕತ್ತಿನಲ್ಲಿ ಸ್ಟಿಫ್ನೆಸ್ ಬರ್ತದೆ, ಮುಂದೆ ತೊಂದರೆ ಆಗುತ್ತೆ ಅಂತಾನೆ ಅರ್ಥ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕತ್ತು ನೋವಿನ ಸಮಸ್ಯೆನ ನಿವಾರಣೆ ಮಾಡಲಿಕ್ಕೆ ಯೋಗಾಸನಗಳು ಮತ್ತೆ Mane Maddu ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಕತ್ತು ನೋವು ಯಾಕೆ ಬರುತ್ತೆ, ಕತ್ತು ನೋವು ಬರಲಿಕ್ಕೆ ಕಾರಣಗಳೇನು ಹಾಗೂ ಅದರ ಲಕ್ಷಣಗಳು ಹಾಗೂ ಆ ಸಮಸ್ಯೆಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಏನು, ಈ ಎಲ್ಲದರ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ ಕತ್ತು ನೋವು ಬರಬೇಕು ಅಂತ ಹೇಳಿದ್ರೆ ನಮ್ಮ ಕುಳಿತುಕೊಳ್ತಕ್ಕಂಥ ವ್ಯವಸ್ಥೆ, ಮಲ್ಕೊಳ್ತಕ್ಕಂಥ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರತಕ್ಕಂಥದ್ದು. ಅಂದರೆ ನಾವು ಕುಳಿತುಕೊಂಡಾಗ ಕತ್ತನ್ನು ಪೂರ್ತಿ ಹಿಂಗೆ ಕೆಳಗಡೆ ಬಗ್ಸಿ ಕೂತ್ಕೊಂಡಿರ್ತೇವೆ, ಅಥವಾ ಕತ್ತನ್ನು ಹಿಂಗೆ ಎಡಕ್ಕೆ ಬಾಗಿಸಿ ಹೀಗೆ ಕೂತ್ಕೊಂಡಿರ್ತೇವೆ, ಕತ್ತನ್ನು ಬಲಗಡೆ ಬಾಗಿಸಿ ಹಿಂಗೆ ಕೂತ್ಕೊಂಡಿರ್ತೇವೆ, ಒಂದ್ ಕಡೆ ಹಿಂಗೆ ಕೈ ಉರ್ಕೊಂಡು ಹೀಗೆ ಕೂತ್ಕೊಂಡಿರ್ತೇವೆ, ಕೆಲವು ಜನ ಈ ಕಡೆ ಹಿಂಗೆ ಕೈ ಇಟ್ಕೊಂಡು ಕೂತ್ಕೊಂಡಿರ್ತಾರೆ. ಕೆಲವು ಜನ ಆಫೀಸ್ಗಳಲ್ಲಿ ಕಂಪ್ಯೂಟರ್ ವರ್ಕ್ ಮಾಡ್ಬೇಕಂದ್ರೆ ಹಿಂಗೆ ಕೆಳಗಡೆನೇ ಬಾಗಿ ಕೆಲಸ ಮಾಡ್ತಾನೆ ಇರ್ತಾರೆ. ಪೂರ್ತಿ ಕೆಳಗಡೆ ಬಾಗಿ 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 ಕತ್ತಿನ ಒಂದು ಆ ಡಿಸ್ಕ್ಗಳಿಗೆ ಒತ್ತಡಗಳುಂಟಾಗಿ ಅಲ್ಲಿ ಆ ಕೋಶಗಳು, ಅಂಗಾಂಶಗಳು ಏನಾಗ್ತವೆ, ಕರಗ್ತಾ ಹೋಗ್ತವೆ, ಸವಿತಾ ಹೋಗ್ತವೆ. ಅದಕ್ಕೆ ಡಿಜನರೇಟ್ ಅಂತ ಹೇಳ್ತಾರೆ. ಅವುಗಳ ಸವಕಳಿ ಬರ್ತದೆ. ಯಾಕಂದ್ರೆ ಒಂದೇ ಕಡೆಗೆ ಹೆಚ್ಚು ಒತ್ತಡ ಉಂಟಾದಾಗ ಒಂದು ಭಾಗ ಹೆಚ್ಚು ಒತ್ತಡಕ್ಕೊಳಗಾಗುತ್ತೆ. ಆ ಹೆಚ್ಚು ಒತ್ತಡಕ್ಕೊಳಗಾಗಿರ್ತಕ್ಕಂಥ ಭಾಗ ಏನಾಗುತ್ತೆ, ಸವಕಳಿ ಬರ್ತದೆ. ಈಗ ನೀವೇ ನೋಡಿ, ಒಂದು ಟೈರ್ ಜಾಸ್ತಿ ಸೌದಿರುತ್ತೆ ಅಂತ ಹೇಳಿದ್ರೆ ವೀಲ್ ಅಲೈನ್ಮೆಂಟ್ ತಪ್ಪಿರುತ್ತೆ ಅಂತ ಅರ್ಥ. ಅದೇ ರೀತಿ ನಮ್ಮ ಸ್ಪೈನಲ್ ಕಾರ್ಡನ್ನು ನಾವು ಅಲೈನ್ಮೆಂಟ್ ತಪ್ಪಿಸಿದ್ರೆ, ಅದನ್ನ ಸರಿಯಾಗಿ ನೇರವಾಗಿ ಇಟ್ಕೊಳ್ಳದೇ ಇದ್ರೆ ಅದೇನಾಗುತ್ತೆ, ಅಲೈನ್ಮೆಂಟ್ ತಪ್ಪಿ ಅಲ್ಲಿ ಸವಕಳಿ ಬರ್ತದೆ. ಅದಕ್ಕೇನೆ ಕಾರ್ಗಳಿಗೆ ಏನ್ ಮಾಡ್ತಾರೆ, ವೀಲ್ ಅಲೈನ್ಮೆಂಟ್ ಅಂತ ಮಾಡ್ತಾರೆ. ಆ ವೀಲ್ ಅಲೈನ್ಮೆಂಟ್ ತಪ್ಪಿದ್ರೆ ಒಂದು ಟೈರ್ ಜಾಸ್ತಿ ಸೌದಿರುತ್ತೆ, ಇನ್ನೊಂದು ಟೈರು ಕಡಿಮೆ ಸೌದಿರುತ್ತೆ. ಒಂದ್ಸರಿ ಹಾಗೆ ಬಿಟ್ಟರೆ ಏನಾಗ್ತದೆ, ಅದು ಸೌದು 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 ಬ್ಲಾಸ್ಟ್ ಆಗಿಬಿಡುತ್ತೆ, ಟೈರ್ ಬ್ಲಾಸ್ಟ್ ಆಗಿಬಿಡುತ್ತೆ. ಅದೇ ರೀತಿ ನಮ್ಮ ಒಂದು ಈ ಕತ್ತಿನಲ್ಲೂ ಕೂಡ ಹಾಗೆ ಆಗ್ತದೆ. ಜಾಸ್ತಿ ಅದು ಹೆಚ್ಚು ಒತ್ತಡಕ್ಕೊಳಗಾಗಿರ್ತಕ್ಕಂಥ ಅಂಗ ಅದು ಸೌದು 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 ಏನಾಗುತ್ತೆ, ಒಂದ್ಸರಿ ಏನಾಗುತ್ತೆ, ಅದು ಡಿಸಾಲ್ವ್ ಆಗುತ್ತೆ, ಕರಿಗ್ಬಿಡುತ್ತೆ, ಸಂಪೂರ್ಣ ಸೌದು ಬಿಡುತ್ತೆ. ಅದರಿಂದಾಗಿ ಆ ಒಂದು ಡಿಸ್ಕ್ಗಳ ಒತ್ತಡ ಆ ಒಂದು ನರಗಳ ಮೇಲೆ ಬೀಳ್ತದೆ. ಬೆನ್ನುಹುರಿಯ ಒಂದು ಆ ಡಿಸ್ಕ್ಗಳ ಮಧ್ಯೆ ನರಗಳ ಒಂದು ಸಂಚಾರ ಇರ್ತದೆ, ನರಗಳು ಹರಡ್ಕೊಂಡಿರ್ತವೆ. ಆ ನರಗಳು ಹರಡ್ಕೊಂಡಾಗ ಅದೇನಾಗುತ್ತೆ, ಡಿಸ್ಕ್ಗಳ ಒತ್ತಡ, ಇಲ್ಲಿ ಎರಡು ಡಿಸ್ಕ್ಗಳ ಮಧ್ಯೆ ನರ ಇರ್ತದೆ, ಅದು ಒತ್ತಡ ಏನಾಗುತ್ತೆ, ಅದೆಲ್ಲ ಸೌದಾಗ ಸಂಪೂರ್ಣವಾಗಿ ಇದು ಇದ್ರ ಮೇಲೆ ಬಿದ್ದುಬಿಡುತ್ತೆ. ಯಾವುದ್ರ ಮೇಲೆ? ನರದ ಮೇಲೆ. ಅದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ನರು ಕಂಪ್ರೆಸ್ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಸರ್ವೈಕಲ್ ಸ್ಪಾಂಡಿಲೈಟಿಸು, ಆಮೇಲೆ ಅಲ್ಲಿ ಡಿಸ್ಕ್ಗಳಿರ್ತವೆ, ಅದಕ್ಕೆ C1, C2, C3, C4, C5, C6, C7 ಹೀಗೆಲ್ಲ ಹೇಳ್ತಾರೆ ಸರ್ವೈಕಲ್. ಹಾಗೆ ಸರ್ವೈಕಲಲ್ಲಿ S1, S2, S3, S4 ಹೀಗೆಲ್ಲ ಹೇಳ್ತಾರೆ. ಹೀಗೆ ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ಏನಾಗಿರುತ್ತೆ, ಕಂಪ್ಲೀಟಾಗಿ ಕಂಪ್ರೆಸ್ ಆಗ್ತಾ ಬರ್ತದೆ. ಅದು ಯಾವಾಗ ಕಂಪ್ರೆಸ್ ಆಗುತ್ತೆ ಅಲ್ಲಿ ಸ್ಪಾಂಡಿಲೈಟಿಸ್ ಆಗುತ್ತೆ. ಅದರಿಂದಾಗಿ ಇಲ್ಲಿ ಯಾವಾಗ ಕಂಪ್ರೆಸ್ ಆಗುತ್ತೆ ಅದೆಲ್ಲ ನೋವು ಕೈಗಿಳಿತದೆ. ಹೀಗೆ ಈ ಸಮಸ್ಯೆ ಉಂಟಾಗಲಿಕ್ಕೆ ಆ ಒಂದು ನಾವು ನಿಂತ್ಕೊಳ್ತಕ್ಕಂಥ ಕುಳಿತುಕೊಳ್ತಕ್ಕಂಥ ವ್ಯವಸ್ಥೆ ಸರಿಯಾಗಿಲ್ಲದೆ ಇರೋದು. ಇನ್ನು ಮಲಗಿದಾಗ ಕೆಲವು ಜನ ಏನಾಗಿರ್ತಾರೆ ಅಂತ ಹೇಳಿದ್ರೆ ತುಂಬ ಕುತ್ತಿಗೆಗೆ ಹೈಟಾಗಿ, ತಲೆಗೆ ಹೈಟಾಗಿ ದಿಂಬನ್ನು ಇಟ್ಕೊಂಡು ಮಲ್ಕೊಂಡಿರ್ತಾರೆ. ಆ ರೀತಿಯಾಗಿ ಹೈಟ್ ಆಗಿರ್ತಕ್ಕಂಥ ತುಂಬ ಎತ್ತರವಾಗಿರ್ತಕ್ಕಂಥ ದಿಂಬನ್ನ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಕುತ್ತಿಗೆಗೆ ತುಂಬ ಒತ್ತಡ ಉಂಟಾಗುತ್ತೆ. ದಿಂಬು ಹೇಗಿರಬೇಕು ಅಂದ್ರೆ ಅದು ಕೇವಲ ನಮ್ಮ ಕತ್ತು ನೇರ ಆಗ್ಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಹೈಟ್ ಇರಬೇಕು. ಹೆಚ್ಚು ಅಂದ್ರೆ 4 ಇಂಚು, 4ರಿಂದ 5 ಇಂಚ್ ಆಗ್ಬೋದಷ್ಟೇ. ಆದರೆ ಅದಕ್ಕಿಂತ ಹೆಚ್ಚು ಎತ್ತರ ಇರಬಾರ್ದು. ಅರ್ಥ ಆಯ್ತಲ್ಲ? ಇದಾದ್ಮೇಲೆ ಸೈಡಲ್ಲಿ ಮಲ್ಕೊಂಡ್ವಿ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು 6 ಇಂಚ್ವರೆಗೂ ಹೈಟ್ ಬೇಕಾಗುತ್ತೆ ಅಷ್ಟೇ, ಅದಕ್ಕಿಂತ ಎತ್ತರ ಬೇಕಾಗೋದಿಲ್ಲ. ಒಂದು ಸೈಡ್ ಮಲ್ಕೊಂಡ್ರೆ, ಹಂಗಾತ ಮಲಗಿದ್ರೆ 3ರಿಂದ 4 ಇಂಚ್ ಸಾಕಾಗುತ್ತೆ. ಸೊ ಅಷ್ಟು ಹೈಟ್ ಆಗಿರ್ತಕ್ಕಂಥ ದಿಂಬನ್ನು ಮಾತ್ರ ಬಳಸಬೇಕು. ಅದಕ್ಕಿಂತ ಜಾಸ್ತಿ ಹೈಟ್ ಆಗಿರ್ತಕ್ಕಂಥ ದಿಂಬನ್ನು, ಅಧಿಕವಾಗಿ ನಮ್ಮ ತಲೆಗೆ ಒತ್ತಡ ಹಾಕ್ತಕ್ಕಂಥ ದಿಂಬನ್ನು ಬಳಸೋದ್ರಿಂದ ತಲೆಗೆ ರಕ್ತ ಸಂಚಾರದ ಕೊರತೆ ಉಂಟಾಗುತ್ತೆ. ಅಲ್ಲಿ ಅಂಗಾಂಶಗಳಿಗೆ ಏನಾಗುತ್ತೆ, ಒತ್ತಡ ಉಂಟಾಗಿ ಅವು ಸವಕಳಿ ಬರಕ್ಕೆ ಶುರುವಾಗ್ತವೆ. ಇನ್ನು ಇದಾದ್ಮೇಲೆ ಇವೆಲ್ಲ ಫಿಸಿಕಲ್ ಡ್ಯಾಮೇಜಸ್ ಆಯಿತು. ಕೆಲವೊಮ್ಮೆ ಏಟಾದಾಗ ಆಕ್ಸಿಡೆಂಟಲ್ಲಿ ಏನಾದರೂ ಕತ್ತಿಗೆ ಪೇನ್ ಆದರೆ, ಅಂದರೆ ಅಲ್ಲಿ ಏನಾದರೂ ಡ್ಯಾಮೇಜ್ ಆದರೆ, ಅಲ್ಲಿ ಏನಾದರೂ ಒತ್ತಡ ಉಂಟಾದರೆ, ಕತ್ತಿಗೆ ಏನಾದರೂ ಜಾಸ್ತಿ ಏಟಾದರೆ ಅಲ್ಲೇನಾಗಿರುತ್ತೆ, ಆಕ್ಸಿಡೆಂಟಲ್ ಪೇನ್ ಅಂಥೇಳಿ ಅಲ್ಲಿ ಬ್ರೇಕ್ ಡೌನ್ ಆಗಿರುತ್ತೆ ಟಿಶ್ಯೂಗಳು, ಅಲ್ಲಿ ಬೋನ್ಸ್ ಕ್ರ್ಯಾಕ್ ಆಗಿರುತ್ತೆ. ಅದರಿಂದನೂ ಕೂಡ ಕೆಲವೊಮ್ಮೆ ಕತ್ತು ನೋವಿನ ಸಮಸ್ಯೆ ಬರುತ್ತೆ. ಇನ್ನು ಇದಾದ ಮೇಲೆ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ಕು ಅಸಿಡಿಟಿಯಿಂದ, ಮಲಬದ್ಧತೆಯಿಂದ ವಾತ ವಿಕಾರ ವೃದ್ಧಿಯಾಗಿ ಆ ವಾತದಿಂದ ಅಲ್ಲಿರ್ತಕ್ಕಂಥ ಫ್ಲೂಯಿಡ್ ಆಗಿರ್ಬೋದು, ಟಿಶ್ಯೂ ಆಗಿರ್ಬೋದು, ಅದೆಲ್ಲವೂ ಕೂಡ ಸವಿತಾ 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 ಅದರಿಂದನೂ ಕೂಡ ಸರ್ವೈಕಲ್ ಸ್ಪಾಂಡಿಲೈಟಿಸು ಬರ್ತದೆ, ಕತ್ತು ನೋವಿನ ಸಮಸ್ಯೆ ಬರುತ್ತೆ. ಅಲ್ಲಿ ಡಿಸ್ಕ್ಗಳಿಗೆ ತೊಂದರೆ ಉಂಟಾಗಿ ಡಿಸ್ಕ್ ಸ್ಲಿಪ್ ಆಗೋದು, ಬಲ್ಜ್ ಆಗೋದು ಆಗ್ತವೆ. ಹೀಗೆ ಈ ಎಲ್ಲ ಕಾರಣದಿಂದ, ಇನ್ನು ಕೆಲವೊಮ್ಮೆ ಮಾನಸಿಕ ಒತ್ತಡದಿಂದನೂ ಕೂಡ ಆ ಒಂದು ಕತ್ತು ನೋವಿನ ಸಮಸ್ಯೆ ಬರೋದು ಉಂಟು. ಎಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣಗಳನ್ನು ನೋಡಿದ್ವಿ. ಇನ್ನು ಇದಕ್ಕೆ ಪರಿಹಾರವನ್ನ ನೋಡೋಣ. ಅದ್ರ ಜೊತೆಗೆ ಲಕ್ಷಣಗಳು ಅಂತ ಹೇಳಿದ್ರೆ ಹೇಗಿರ್ತವೆ? ಕತ್ತು ನೋವಿನ ಸಮಸ್ಯೆ ಸ್ಟಾರ್ಟಿಂಗಲ್ಲಿದ್ದಾಗ ಅಲ್ಲಿ ಸ್ಟಿಫ್ನೆಸ್ ಇರ್ತದೆ. ಕೆಲವೊಮ್ಮೆ ಏನಾಗುತ್ತೆ, ಮಾರ್ನಿಂಗ್ ಸ್ಟಿಫ್ನೆಸ್ ಜಾಸ್ತಿ ಇರ್ತದೆ. ಆ ಥರ ಬರ್ತಾ ಇದೆ ಅಂತ ಹೇಳಿದ್ರೆ ಬೆಳಗ್ಗೆ ಬೆಳಗ್ಗೆ ಕತ್ತಿನಲ್ಲಿ ಸ್ಟಿಫ್ನೆಸ್ ಬರ್ತದೆ, ಮುಂದೆ ತೊಂದರೆ ಆಗುತ್ತೆ ಅಂತಾನೆ ಅರ್ಥ. ಹಾಗೆ ಆ ಒಂದು ಹಂತದಲ್ಲಿನೇ ಅದನ್ನ ಸರಿಯಾಗಿ ಆಯುರ್ವೇದ ಚಿಕಿತ್ಸೆಗಳ ಮೂಲಕ ಸರಿ ಮಾಡ್ಕೊಳ್ಬೇಕು. ಕತ್ತು ನೋವಿಗಂತೂ ಆಪರೇಷನ್ ಅತ್ಯಂತ ಅಪಾಯಕಾರಿ. ಕತ್ತು ನೋವಿಗೆ ಯಾರು ಆಪರೇಷನ್ ಮಾಡ್ಕೊಂಡಿದ್ದಾರೆ, ಭಾಳ ಜನಕ್ಕೆ ಸ್ಟ್ರೋಕ್ ಆಗಿದೆ. ಅದಕ್ಕೆ ಕತ್ತು ನೋವಿನ ಸಮಸ್ಯೆಗೆ ಆಪರೇಷನ್ ಇಲ್ಲದೇ ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ನಾವು ಪಂಚಕರ್ಮ ಚಿಕಿತ್ಸೆಯನ್ನ ಮಾಡಿಸ್ಕೊಳ್ಳೇಬೇಕಾಗ್ತದೆ. ಏನು ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ಒತ್ತಡ ಉಂಟಾಗಿ ಸ್ಟಿಫ್ನೆಸ್ ಉಂಟಾಗಿರುತ್ತೆ ಲಕ್ಷಣ ಅಂತ ಹೇಳಿದ್ರೆ, ಕೆಲವೊಮ್ಮೆ ಅದರಿಂದ ಇಲ್ಲಿ ಡಿಸ್ಕ್ ಒತ್ತಡದಿಂದಾಗಿ ಕೈಯೆಲ್ಲ ಜೋಮ್ ಬರಕ್ ಶುರುವಾಗಿರ್ತದೆ. ಇಲ್ಲಿ ಕೈಗೆ ಸಂಬಂಧಪಟ್ಟತಕ್ಕಂಥ ನರ ಇರ್ತದೆ ಈ ಭಾಗದಲ್ಲಿ. ಆ ಭಾಗದ ನರ ಏನಾಗುತ್ತೆ, ಒತ್ತಡಕ್ಕೊಳಗಾದಾಗ ಕೈಗೆಲ್ಲ ಅದು ಜೋಮ್ ಇಳೀತದೆ. ಹಾಗಾಗಿ ಇಷ್ಟೆಲ್ಲ ಇರ್ತದೆ. ಹೀಗೆ ಈ ಒಂದು ಸಮಸ್ಯೆಗೆ ಈಗ ನಾವು ಪರಿಹಾರವನ್ನು ಕೂಡ ನೋಡೋಣ. ಈ ಸಮಸ್ಯೆಗೆ ಪರಿಹಾರ ಅಂದ್ರೆ ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನ ಹೇಳ್ತೇನೆ, ಯೋಗಿಕ್ ಎಕ್ಸಸೈಸ್. ಅದಕ್ಕೆ ಶಿರೋಭ್ರಮಣ ಅಂತ ಕರೀತಾರೆ. ಅದು ಹೇಗೆ ಅಂದ್ರೆ ನೇರವಾಗಿ ಕುತ್ಕೋಬೇಕು. ನೇರವಾಗಿ ಕುತ್ಕೊಂಡು ನೀವೇನ್ ಮಾಡ್ಬೇಕು ಅಂದ್ರೆ ಜಸ್ಟ್ ನೀವು ಕತ್ತನ್ನ ರೊಟೇಟ್ ಮಾಡ್ಬೇಕು. ಕತ್ತನ್ನ ಮುಂದೆ ಮತ್ತೆ ಹಿಂದೆ ಸಂಪೂರ್ಣವಾಗಿ ನಿಧಾನವಾಗಿ ರೊಟೇಟ್ ಮಾಡೋದು. ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ. ಹೀಗೆ 10 ಬಾರಿ ಕ್ಲಾಕ್ ವೈಸ್, ಇನ್ನು 10 ಬಾರಿ ಆಂಟಿ ಕ್ಲಾಕ್ ವೈಸ್.
ಹೀಗೆ ಉಸಿರು ಬಿಡಬೇಕು, ಉಸಿರು ತೆಗೆದುಕೊಳ್ಬೇಕು. ಕೆಲವು ಜನ ಏನ್ ಮಾಡ್ತಿರ್ತಾರೆ, ಹೀಗೆ ಹೀಗೆ ಮಾಡ್ತಿರ್ತಾರೆ. ಹೀಗಲ್ಲ, ಪೂರ್ತಿ ರೊಟೇಟ್ ಆಗ್ಬೇಕು ಕತ್ತು. ಎಡಗಡೆ ಬಂದ್ರೆ ಪೂರ್ತಿ ಎಡಗಡೆ ಬಾಗ್ಬೇಕು, ಹಿಂದೆ ಹೋದ್ರೆ ಪೂರ್ತಿ ಹಿಂದೆ. ಹೀಗೆ ಯಾವ ಕಡೆ, ಬಲಗಡೆ ಬಂದ್ರೆ ಬಲಗಡೆ, ಎಡಗಡೆ ಬಂದ್ರೆ ಎಡಗಡೆ, ಸಂಪೂರ್ಣವಾಗಿ ರೊಟೇಟ್ ಆಗ್ಬೇಕು. 10 ಬಾರಿ ವೃತ್ತಾಕಾರದಲ್ಲಿ, 10 ಬಾರಿ ವಿರುದ್ಧ ವೃತ್ತಾಕಾರದಲ್ಲಿ. ಹೀಗೆ ಮಾಡಿದ್ಮೇಲೆ ನೇರವಾಗಿ ಕುತ್ಕೊಂಡು ಕತ್ತಿನ ಭಾಗವನ್ನು ಗಮನಿಸ್ತಾ ಹೋಗ್ಬೇಕು. ಇದು ಒಂದು ರೌಂಡ್ ಆಯ್ತು. ಹೀಗೆ ಒಂದು 3 ರೌಂಡ್ ಮಾಡ್ಬೇಕು. 10 ಬಾರಿ ಕ್ಲಾಕ್ ವೈಸ್, 10 ಬಾರಿ ಆಂಟಿ ಕ್ಲಾಕ್ ವೈಸ್. ಹೀಗೆ 3 ರೌಂಡ್ ಮಾಡಿದ್ಮೇಲೆ ಉಸಿರು ಬಿಡ್ತಾ ನಿಧಾನ ಎಡಕ್ಕೆ ನಿಮ್ಮ ಕಿವಿಗಳನ್ನು ಭುಜಕ್ಕೆ ತಾಗಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಹೆಚ್ಚು ನೋವಿದ್ರೆ ಜಾಸ್ತಿ ಬೆಂಡ್ ಮಾಡಬಾರ್ದು, ನಿಧಾನ ಬಾಗ್ಬೇಕು. ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲೆ ಬರಬೇಕು. ಮತ್ತೆ ಉಸಿರು ಬಿಡ್ತಾ ಎಲ್ಲಿ ಬಲಕ್ಕೆ. ಸಾಧ್ಯವಾದಷ್ಟು ನಿಮ್ಮ ಕತ್ತನ್ನು ನಿಧಾನವಾಗಿ ಬಾಗಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ಭಾಗದ ನರನಾಡಿಗಳನ್ನ, ಮಾಂಸಖಂಡಗಳನ್ನ ಗಮನಿಸ್ತಾ ಹೋಗ್ಬೇಕು. ಅಲ್ಲೆಲ್ಲ ಏನಾಗಿರುತ್ತೆ, ಇನ್ಫ್ಲಮೇಷನ್ ಆಗಿರುತ್ತೆ, ಅಂದ್ರೆ ಉರಿಯೂತ, ಸ್ವೆಲ್ಲಿಂಗ್ ಬಂದಿರುತ್ತೆ, ಟಿಶ್ಯೂಗಳಲ್ಲಿ ಬ್ಲಡ್ ಕ್ಲಾಟ್ ಆಗಿರುತ್ತೆ, ನರನಾಡಿಗಳಲ್ಲಿ ಬ್ಲಡ್ ಕ್ಲಾಟ್ ಆಗಿರುತ್ತೆ. ಈ ಒಂದು ಶಿರೋಚಲನೆಯನ್ನ ಮಾಡೋದ್ರಿಂದ ಆ ಒಂದು ಕ್ಲಾಟ್ ನಿಲ್ಲುತ್ತೆ. ಹಿಂಗೆ ಎಡಕ್ಕೆ ಮತ್ತೆ ಬಲಕ್ಕೆ ಒಂದು 20 ಸರಿ ಮಾಡ್ಬೇಕು. ಇನ್ನು ಇದಾದ್ಮೇಲೆ ಮುಂದೆ ಮತ್ತೆ ಹಿಂದೆ ನಿಧಾನ ಹಿಂದೆ ಬಾಗ್ಬೇಕು. ಜಾಸ್ತಿ ವೇಗ ಮಾಡಂಗಿಲ್ಲ, ಹಿಂಗೆ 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 ಎಲ್ಲ ಮಾಡಬಾರ್ದು. Slowly slowly, take your own time. ಪೂರ್ತಿ ನಿಧಾನ ಹಿಂದೆ ಎಷ್ಟಾದ್ರೆ ಅಷ್ಟು. ಕೆಲವು ಜನರು ತುಂಬ ನೋವಿದ್ರೆ ಜಾಸ್ತಿ ಬಾಗ್ಲಿಕ್ಕಾಗಲ್ಲ, ಸಾಧ್ಯ ಆದಷ್ಟು ನಿಧಾನ ಮಾಡಬೇಕು. ಯೋಗ ಅಂದ್ರೆ ಇದು ಒತ್ತಡ ಅಲ್ಲ, ಕಾಂಪಿಟೇಷನ್ ಅಲ್ಲ, ಇದು ಪ್ರದರ್ಶನ ಅಲ್ಲ, ಇದು ದರ್ಶನ. ಉಸಿರಾಟದ ಮೇಲೆ ಗಮನ ಇರಬೇಕು. ಯಾವ ಭಾಗದಲ್ಲಿ ಎಳೆತ ಬರ್ತದೆ, ಯಾವ ಭಾಗದಲ್ಲಿ ನೋವು ಬರ್ತದೆ ಅಂತ ಗಮನಿಸ್ತಾ ಗಮನಿಸ್ತಾ ಮುಂದೆ ಬಾಗ್ಬೇಕು. ಮತ್ತೆ ನಿಧಾನ ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರನ್ನ ಒಳಗೆ ತೆಗೆದುಕೊಂಡು ಹಿಂದೆ ಮೇಲೆ ನೋಡೋದು, ಉಸಿರನ್ನ ಹೊರಗಡೆ ಬಿಡ್ತಾ ನಿಧಾನವಾಗಿ ಮುಂದೆ ಬಾಗೋದು. ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಶಿರೋಚಲನೆ ಅಂತ ಹೇಳ್ತಾರೆ. ಅಂದ್ರೆ ತಲೆಯನ್ನ ಚಲಿಸ್ತಕ್ಕಂಥ ಒಂದು ಆಸನ, ಶಿರೋಚಲನಾಸನ. ಇನ್ನ ಇದಾದ್ಮೇಲೆ ಏನ್ ಮಾಡೋದು, ಹಿಂದ್ಗಡೆ ಕೈ ಇಟ್ಕೋಬೇಕು. ಹಿಂದ್ಗಡೆ ಕೈ ಇಟ್ಕೊಂಡು ಕೈಯಿಂದ ತಲೆ ಹಿಂಗೆ ಒತ್ತಬೇಕು, ತಲೆಯಿಂದ ಕೈಯನ್ನು ಒತ್ತಬೇಕು. ಉಸಿರು ತೆಗೆದುಕೊಂಡು ಉಸಿರು ಒಳಗಡೆ ಹೋಲ್ಡ್ ಆಗಿರ್ಬೇಕು. ಹಿಂಗೆ ತಲೆಯಿಂದ ಕೈಯನ್ನ ಮುಂದೆ ಒತ್ತಬೇಕು, ತಲೆಯನ್ನ ಹಿಂದೆ ಒತ್ತಬೇಕು, ಈ ರೀತಿಯಾಗಿ.
ಅಂದ್ರಲ್ಲಿ ಏನಾಗುತ್ತೆ, ವೈಬ್ರೇಷನ್ ಉಂಟಾಗುತ್ತೆ. ಈ ರೀತಿ ಲಾಕ್ ಮಾಡ್ಕೋಬೇಕು ಕೈನ. ಹಿಂಗೊಂದು 10 ಸಲ ಮಾಡಬೇಕು. ಈಗ ಬಲಗೈಯಿಂದ ನಿಮ್ಮ ಬಲಭಾಗದ ತಲೆಯನ್ನು ಹಿಂಗೆ ಹಿಡ್ಕೊಂಡು ಉಸಿರು ತೆಗೆದುಕೊಂಡು ತಲೆಯಿಂದ ಕೈಯನ್ನು, ಕೈಯಿಂದ ತಲೆಯನ್ನು ಈ ರೀತಿ ಒತ್ತಬೇಕು. ಇಲ್ಲೆಲ್ಲ ವೈಬ್ರೇಷನ್ ಆಗುತ್ತೆ. ಕೊನೆಗೆ ಉಸಿರು ಬಿಡ್ಬೇಕು. ಈಗ ಬಲಗಡೆಯಿಂದ ಉಸಿರು ತಗೊಂಡು ಉಸಿರು ಒಳಗಡೆ ನಿಲ್ಲಿಸಿ ಹೀಗೆ ಅಭ್ಯಾಸ ಮಾಡ್ಬೇಕು. ಎಡಗಡೆ ಒಂದು 10 ಸಲ, ಬಲಗಡೆ ಒಂದು 10 ಸರಿ. ಇದಕ್ಕೆ ಟೆನ್ಸ್ ಅಂಡ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಂತ ಹೇಳ್ತಾರೆ. ಇದಾದ್ಮೇಲೆ ಹಣೆಯನ್ನು ಹಿಂಗೆ ಹಿಡ್ಕೊಂಡು ಹಣೆಯಿಂದ ಉಲ್ಟಾ ಏನ್ ಮಾಡ್ಬೇಕು, ಕೈಯನ್ನು ಒತ್ತಬೇಕು, ಕೈಯಿಂದ ಹಣೆಯನ್ನು ಒತ್ತಬೇಕು. ಹೀಗೆ ಕಂಪ್ಲೀಟ್ ಆಗಿ ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು. ಎಡಗಡೆ 10 ಸಲ, ಬಲಗಡೆ 10 ಸರಿ, ಹಿಂದೆ ಮುಂದೆ ಹೀಗೆ ಮಾಡೋದ್ರಿಂದ ಅಲ್ಲೇನಾಗುತ್ತೆ, ಡಿಸ್ಕ್ಗಳಲ್ಲಿ ಬ್ಲಡ್ ಏನಾದ್ರು ಕ್ಲಾಟ್ ಆಗಿದ್ರೆ, ನರ್ವ್ಸ್ ವೀಕ್ ಆಗಿದ್ರೆ ಅದು ಕಂಪ್ಲೀಟ್ ಆಗಿ ಆಕ್ಟಿವೇಟ್ ಆಗಿ ಸರಿ ಆಗ್ತದೆ. ಇನ್ನು ಇದಾದ ಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಒಂದು ಕತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪಾಯಿಂಟ್ ಇದೆ. ಆ ಪಾಯಿಂಟನ್ನು ಒಂದು ಪೆನ್ ಆಗಿರ್ಬೋದು ಅಥವಾ ಒಂದು ಕಟ್ಟಿಗೆ ಆಗಿರ್ಬೋದು, ಅದರಿಂದ ನೀವೇನು ಮಾಡ್ಬೇಕಂದ್ರೆ ಒತ್ತಬೇಕು. ಈ ಭಾಗ ಇದು ಕತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭಾಗ, ಇದನ್ನ ತಗೊಂಡು ಹಿಂಗೆ ಮಾಡೋದು, ಜೋರಾಗಿ ಮೂವ್ಮೆಂಟ್ ಮಾಡ್ಬೇಕು. ಹೀಗೆ ಈ ಭಾಗ ಇಷ್ಟು ಹೀಗೆ ಇಲ್ಲಿ ಜೋರಾಗಿ ಹಿಂಗೆ ಓಡಾಡಿಸೋದ್ರಿಂದ ಏನಾಗುತ್ತೆ, ಕತ್ತು ನೋವು ತಕ್ಷಣ ಕಡಿಮೆ ಆಗುತ್ತೆ. ನಿಮಗೆ ಜಾಸ್ತಿ ಕತ್ತು ನೋವು ಇದ್ದಾಗ ಇಲ್ಲಿ ಮಾಡಿ ನೋಡಿ ಬೇಕಾದ್ರೆ ಒಂದ್ 2 ನಿಮಿಷದಲ್ಲಿ ನಿಮ್ಗೆ ಕತ್ತು ನೋವು ಕಡಿಮೆ ಆಗಿರುತ್ತೆ. 2 ನಿಮಿಷ ಒತ್ತಿದ ತಕ್ಷಣನೇ ಕತ್ತು ನೋವು ಕಡಿಮೆ ಆಗುತ್ತೆ. ಅಷ್ಟು ಆಕ್ಟಿವೇಟ್ ಮಾಡ್ತಕ್ಕಂಥ, ಅಷ್ಟು ಕ್ರಿಯಾಶೀಲವಾಗಿರ್ತಕ್ಕಂಥ ಪಾಯಿಂಟ್ ಇದು, ಈ ಪಾಯಿಂಟ್. ಇನ್ನು ಕಾಲಲ್ಲೂ ಕೂಡ ಆ ಪಾಯಿಂಟ್ ಇರ್ತದೆ ಈ ಭಾಗದಲ್ಲಿ, ಇಲ್ಲಿ ಕೂಡ ನೀವು ಒತ್ತಬೇಕು. ಇಲ್ಲಿ ಸೇಮ್ ಕೈಯಲ್ಲಿ ಹೇಗಿದೆ ಅಲ್ವಾ, ಕಾಲಲ್ಲೂ ಕೂಡ ಹೆಬ್ಬೆರಳಿನಲ್ಲಿ ಅದೇ ರೀತಿ ಹೀಗೆ ಮಾಡ್ಬೇಕು. ಹೀಗೆ ಇಲ್ಲಿ ಈ ಭಾಗದಲ್ಲಿ ಹೀಗೆ. ಇದಾದ್ಮೇಲೆ ಮುಂದೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಮೇರುದಂಡ ಮುದ್ರೆ ಅಂತ ಮಾಡ್ಬೇಕು. ಮೇರುದಂಡ ಮುದ್ರೆ ಅಂದ್ರೆ ಹೀಗೆ ಥಮ್ಸ್ ಅಪ್ ಅಂತಾರಲ್ಲ ಹಾಗೆ. ಇದನ್ನ ಈ ರೀತಿಯಾಗಿ ತೊಡೆ ಮೇಲೆ ಇಟ್ಕೋಬೇಕು. ಮೇರುದಂಡ ಮುದ್ರೆಯನ್ನು ಮಾಡ್ಕೋಬೇಕು. ಕತ್ತನ್ನು ನೇರವಾಗಿ ಇಟ್ಕೊಂಡು ನಿಮ್ಮ ಕತ್ತಿನ ಭಾಗವನ್ನು ಗಮನಿಸ್ತಾ ದೀರ್ಘವಾಗಿ ಶ್ವಾಸ ತೆಗೆದುಕೊಳ್ಬೇಕು.
ಈ ಮೇರುದಂಡ ಮುದ್ರೆಯನ್ನು ಮಾಡಿ ಶ್ವಾಸ ಪ್ರಶ್ವಾಸವನ್ನು ಮಾಡೋದ್ರಿಂದ ಕತ್ತಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ಡಿಜನರೇಷನ್ಗಳು ದೂರ ಆಗ್ತವೆ. ಅಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಸರಿಯಾಗಿ ಸಂಚಾರ ಆಗುತ್ತೆ. ಅಲ್ಲಿರ್ತಕ್ಕಂಥ ಹೆಮರೇಜ್ಗಳು, ಅಲ್ಲಿರ್ತಕ್ಕಂಥ ಒತ್ತಡಗಳು, ಅಲ್ಲಿರ್ತಕ್ಕಂಥ ಸವಕಳಿ ಆಂತರಿಕವಾಗಿ ತನ್ನಿಂತಾನೇ ಸರಿಯಾಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಒಳಗಿನ ಅಂಶಗಳನ್ನು ಬಳಸ್ಕೊಂಡು ಒಳಗಿನ ಶಕ್ತಿಯನ್ನು ಜಾಗೃತಪಡಿಸಿ ಒಳಗಿನ ಸಮಸ್ಯೆಗಳನ್ನ ಒಳಗಿಂದೊಳಗಿನ ಸರಿ ಮಾಡ್ತಕ್ಕಂಥ ಒಂದು ಶಕ್ತಿಗೆ ಮುದ್ರೆ ಅಂತ ಹೇಳ್ತಾರೆ. ಮುದ್ರೆ ಅಂದ್ರೆ ನಮ್ಮ ಆಂತರಿಕ ಸತ್ವವನ್ನ, ಶಕ್ತಿಯನ್ನ ಕ್ರಿಯಾಶೀಲಗೊಳಿಸಿ ಒಳಗಿನ ಆ ಒಂದು ರೋಗಕ್ಕೆ ಒಳಗಿನಿಂದನೇ ಔಷಧಿನ ಸೃಷ್ಟಿ ಮಾಡೋದು. ಈ ಮುದ್ರೆಯಲ್ಲಿ ಕೂತ್ಕೊಂಡು ದೀರ್ಘ ಉಸಿರಾಟ ಮಾಡಬೇಕು, ನಿಧಾನ ತಗೋಬೇಕು, ನಿಧಾನ ಬಿಡಬೇಕು, ಗಮನ ಕತ್ತಿನ ಮೇಲೆ ಇರಬೇಕು. ಈ ಹೆಬ್ಬೆರಳನ್ನು ಹಿಂಗ್ ಮಡಚಬಾರ್ದು, ಹಿಂಗ್ ಪೂರ್ತಿ ಹಿಂಗ್ ನೇರ ಮಾಡ್ಬೇಕು. ಹಿಂಗ್ ಮಡಚಿದ್ರೆ ಇಲ್ಲಿ ಬಿಗಿ ಆಗೋದಿಲ್ಲ, ಇಲ್ಲಿ ಸ್ವಲ್ಪ ಹಿಂಗ್ ಬಿಗಿ ಆಗ್ಬೇಕು, ಇಲ್ಲಿ ಭಾಗದಲ್ಲಿ ಹಿಂಗ್ ಟೆನ್ಸ್ ಆಗ್ಬೇಕು, ಸ್ಟ್ರೆಚ್ ಆಗ್ಬೇಕು ಈ ಭಾಗ. ಹಿಂಗೆ ಹಿಂಗೆ ಹಿಂಗ್ ಬಿಟ್ರೆ ಪ್ರಯೋಜನ ಇಲ್ಲ, ಹಿಂಗೆ ಇರ್ಬೇಕು ನೇರವಾಗಿ, ತಿಳಿತಾ? ಹೀಗಿಟ್ಕೊಂಡು ದೀರ್ಘವಾಗಿ ಶ್ವಾಸ ಪ್ರಶ್ವಾಸವನ್ನು ಮಾಡೋದು. ಹೀಗೆ ಈ ಒಂದು ಅಭ್ಯಾಸವನ್ನು ಮೇರುದಂಡ ಮುದ್ರೆ ಅಂತ ಹೇಳ್ತಾರೆ. ಸ್ಪೈನಲ್ ಕಾರ್ಡಿನ ಸಮಸ್ಯೆಗೆ, ಎಲ್ಲಾ ಸಮಸ್ಯೆಗಳಿಗೂ ಕೂಡ ಇದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನ ಒದಗಿಸ್ತದೆ. ಹಾಗಾಗಿ ಈ ಮೇರುದಂಡ ಮುದ್ರೆಯಲ್ಲಿ ಪ್ರಾಣಾಯಾಮವನ್ನ, ದೀರ್ಘ ಶ್ವಾಸ ಪ್ರಶ್ವಾಸ ಸರಳ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡಿ. ಇದಿಷ್ಟಾಯಿತು ಇದಕ್ಕೆ ಪರಿಹಾರ ಯೋಗ ಮತ್ತು ಪ್ರಾಣಾಯಾಮದಿಂದ. ಇನ್ನ ಇದಾದ ಮೇಲೆ ಒಂದು ಮನೆ ಮದ್ದು ಅಂದ್ರೆ ಎಕ್ಕದೆಲೆ, ನುಗ್ಗೆ ಎಲೆ, ಹರಳೆಲೆ, ಹುಣಸೆ ಎಲೆ, ಬೇವಿನ ಎಲೆ, ಇವೆಲ್ಲವನ್ನು ಎಲೆಗಳನ್ನ ಸೇರಿಸಿ, ಹೊಂಗೆ ಎಲೆ ಕೆಲವೊಂದಿಷ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಆದರೆ ನುಗ್ಗೆ ಎಲೆ, ಎಕ್ಕದೆಲೆ ಮತ್ತೆ ಹರಳೆಲೆ ಮಾತ್ರ ಬಹಳ ಇಂಪಾರ್ಟೆಂಟ್, ಅವು ಬೇಕೇ ಬೇಕು. ಎಷ್ಟು ಸಿಗ್ತದೆ ಎಲ್ಲ ಸಿಕ್ಕರೆ ಎಲ್ಲ ಹಾಕಿ ಒಂದೊಂದು ಹಿಡಿ ತೆಗೆದುಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕಿ ರುಬ್ಬಿ ರುಬ್ಬಿ ಏನು ಮಾಡಬೇಕು ಅಂದರೆ ಮೊದಲು ಹರಳೆಣ್ಣೆನ ಬಿಸಿ ಮಾಡಬೇಕು. ಅದರಲ್ಲಿ ಒಂದು ಸ್ವಲ್ಪ 100 ಗ್ರಾಮು 200 ಗ್ರಾಮು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಎಲೆಗಳ ಪೇಸ್ಟನ್ನು ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ಒಂಥರ ಪಲ್ಯ ಮಾಡ್ತಿರಲ್ಲ ಆ ರೀತಿ ಬಿಸಿ ಮಾಡಬೇಕು. ಬಿಸಿ ಮಾಡಿ ಅದನ್ನು ಏನು ಮಾಡಬೇಕು ಅಂದರೆ ಕುತ್ತಿಗೆ ಪಟ್ಟು ಹಾಕಬೇಕು. ರಾತ್ರಿ ಬೆಳಗ್ಗೆ ಎದ್ದು ಆ ಭಾಗಕ್ಕೆ ನೀರು ಹಾಕಬೇಕು. ಈ ಥರ ಮಾಡೋದ್ರಿಂದ ಕತ್ತು ನೋವಿನ ಸಮಸ್ಯೆ ಹೋಗುತ್ತೆ. ಇದಕ್ಕೆ ಲೇಪನ ಅಂತ ಹೇಳ್ತಾರೆ. ಈ ಒಂದು ಪತ್ರ ಲೇಪನವನ್ನು, ಇದಕ್ಕೆ ಪತ್ರ ಅಂದರೆ ಎಲೆ, ಲೇಪನ ಅಂತ ಹೇಳಿದ್ರೆ ಅಲ್ಲಿ ಹಚ್ಚೋದು. ಈ ಪತ್ರ ಲೇಪನವನ್ನು ನೀವು ಪ್ರತಿನಿತ್ಯ ಒಂದು 21 ದಿವಸ ಮಾಡೋದ್ರಿಂದ ಆ ನೋವು 1ನೇ ಸ್ಟೇಜ್ 2ನೇ ಸ್ಟೇಜ್ನಲ್ಲಿದ್ದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ಒಂದು ಎಕ್ಸಸೈಸ್ಗಳ ಜೊತೆಗೆ ಮಾಡಬೇಕು. ಆದ್ಮೇಲೆ ಇದಕ್ಕೆ ಇಷ್ಟೆಲ್ಲ ಮಾಡಿದರೂ ಆಗಿಲ್ಲ ಅಂದರೆ ತಾವು ಏನು ಮಾಡಬೇಕು ಅಂದರೆ, ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಇದೆ. ಆ ಪಂಚಕರ್ಮ ಚಿಕಿತ್ಸೆಯಲ್ಲಿ ಬಸ್ತಿ, ಕಟಿ ಬಸ್ತಿ, ಗ್ರೀವ ಬಸ್ತಿ ಅಂತ ಬರುತ್ತೆ. ಈ ಭಾಗಕ್ಕೆ ಮಾಡಿದ್ರೆ ಗ್ರೀವ ಬಸ್ತಿ ಅಂತ ಹೇಳ್ತಾರೆ. ಪತ್ರಪಿಂಡ ಸ್ವೇದ, ಷಷ್ಟಿಕ ಶಾಲಿ ಪಿಂಡ ಸ್ವೇದ, ಅಥವಾ ಯೋಗ ಬಸ್ತಿ, ಕಾಲ ಬಸ್ತಿ, ಕರ್ಮ ಬಸ್ತಿ ಅಂತ ಎಲ್ಲ ಚಿಕಿತ್ಸೆಗಳು ಬರ್ತವೆ. ಆ ಚಿಕಿತ್ಸೆಗಳನ್ನು ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಅದರ ಹೊರತಾಗಿ ತಾವೇನಾದರೂ ಆಪರೇಷನ್ ಮಾಡಿಸ್ಕೊಂಡ್ರೆ ಅದು ಅತ್ಯಂತ ಅಪಾಯಕಾರಿ. Spine and brain should not be operate. ಅದನ್ನು ಆಪರೇಟ್ ಮಾಡೋದು ಅತ್ಯಂತ ಅಪಾಯಕಾರಿ, ಡೇಂಜರಸ್. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ಬೆನ್ನು ನೋವಿನ ಸಮಸ್ಯೆ ಆಗಿರ್ಬೋದು, ಕತ್ತು ನೋವಿನ ಸಮಸ್ಯೆ ಆಗಿರ್ಬೋದು, ಇದಕ್ಕೆ ಆಪರೇಷನ್ ಬಹಳ ಬಹಳ ಅಪಾಯಕಾರಿ. ಹಾಗಾಗಿ ಈ ಯೋಗಾಸನಗಳನ್ನು ಮಾಡಿ ಮನೆ ಮದ್ದನ್ನು ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಸರಿಪಡಿಸ್ಕೊಳ್ಳಿ. ಮಲಬದ್ಧತೆ ಮತ್ತು ಅಜೀರ್ಣ ದೂರ ಮಾಡಲಿಕ್ಕೆ ಏನು ಮಾಡಬೇಕು ಅಂದರೆ ಸ್ನಿಗ್ಧ ವಿರೇಚನವನ್ನು ತೆಗೆದುಕೊಳ್ಬೇಕಂದ್ರೆ ಹರಳೆಣ್ಣೆಯನ್ನು ಒಂದು 3ರಿಂದ 4 ಚಮಚ ಹರಳೆಣ್ಣೆಯನ್ನು ರಾತ್ರಿ ಪ್ರಸಾದದ ನಂತರ ಬಿಸಿನೀರಿನಲ್ಲಿ ಸೇವನೆ ಮಾಡ್ಬೋದು, ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಾದರೂ ಬಿಸಿನೀರಿನಲ್ಲಿ ಸೇವನೆ ಮಾಡ್ಬೋದು. ಇದರಿಂದ ವೃಕ್ಷತೆ ಕಡಿಮೆ ಆಗುತ್ತೆ, ವಾತ ವಿಕಾರಗಳು ಕಡಿಮೆ ಆಗ್ತದೆ, ಮಲಬದ್ಧತೆ ಕಡಿಮೆ ಆಗುತ್ತೆ, ಜೀರ್ಣಾಂಗ ವ್ಯವಸ್ಥೆನೂ ಕೂಡ ಕ್ರಿಯಾಶೀಲವಾಗುತ್ತೆ. ಹರಳೆಣ್ಣೆ ಸೇವನೆ ಮಾಡಿ. ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಯಾವುದು ಅಂತ ಹೇಳಿದ್ರೆ ಪಾರಿಜಾತ ಅಂತ ಬರ್ತದೆ. ಪಾರಿಜಾತ ಎಲೆ ಅದು ಹೇಗಿರ್ತದೆ ಅಂತ ಹೇಳಿ ರಾತ್ರಿ ಮಾತ್ರ ಹೂವು ಅರಳುತ್ತದೆ. ಕೆಲವು ಜನ ರಾತ್ರಾಣಿ ಅಂತ ಕರೀತಾರೆ ಅದಕ್ಕೆ. ಆ ಪಾರಿಜಾತ ಎಲೆನ ಚೆನ್ನಾಗಿ ಅರಿದು, ಎಲ್ಲ ಬಹಳ ಎಲ್ಲ ಕಡೆ ಸಿಗುತ್ತೆ, ಅದನ್ನ ಅರಿದು ಬೆಳಗ್ಗೆ ಎದ್ದು ಒಂದು 10 ml ಖಾಲಿ ಹೊಟ್ಟೆಲಿ ಒಂದು 20 ml ವರೆಗೆ ತಗೊಳ್ಳಿ. 20ರಿಂದ 30 ml ತಗೋಬೋದು. ಸಣ್ಣ ವಯಸ್ಸಿನವರಿದ್ರೆ ಒಂದು 5ರಿಂದ 10, ವಯಸ್ಕರಿದ್ರೆ ಒಂದು 20ರಿಂದ 30 ml ಅದರ ಸ್ವರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೆಗೆದುಕೊಳ್ಬೇಕು. ಅದನ್ನು ಯಾವಾಗ ಅರಿದು ಯಾವಾಗ ಕುಡಿದ್ರೆ ಪ್ರಯೋಜನ ಇಲ್ಲ, ಅದರ ಪೊಟೆನ್ಶಿ ಹಾಳಾಗುತ್ತೆ. ಆಯುರ್ವೇದದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಚರಕ ಸಂಹಿತೆಯಲ್ಲಿ, ಯಾವ ಸ್ವರಸವನ್ನು ನಾವು ಇಟ್ಟು ಸೇವನೆ ಮಾಡ್ತೇವಲ್ಲ ಅದರ ಪೊಟೆನ್ಶಿ ಹಾಳಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಆಗಲೇ ತಕ್ಷಣ ತಾಜಾ ಎಲೆಗಳನ್ನ ಅರಿದು ಆ ತಕ್ಷಣನೇ ಕುಡಿದ್ರೆ ಅದರದ್ದು ಪೊಟೆನ್ಸಿ ಚೆನ್ನಾಗಿ ಸ್ಟ್ರಾಂಗ್ ಆಗಿರುತ್ತೆ, ಬೇಗ ವರ್ಕ್ ಆಗುತ್ತೆ, ಸಂಪೂರ್ಣವಾಗಿ ಕತ್ತು ನೋವಿನ ಸಮಸ್ಯೆ ಸರಿಯಾಗುತ್ತೆ. ಇವೆಲ್ಲ ಪರ್ಮನೆಂಟ್ ಸೊಲ್ಯೂಷನ್. ಇದಿಷ್ಟು ಮಾಡಿ 100ಕ್ಕೆ 95 ಜನರಿಗೆ ಆಪರೇಷನ್ ಬೇಕಾಗಿಲ್ಲ, ಆಯುರ್ವೇದಿಕ್ ಚಿಕಿತ್ಸೆಗಳು ಬೇಕಾಗಿಲ್ಲ, ಸಂಪೂರ್ಣವಾಗಿ ಮನೆಯಲ್ಲೇ ಸರಿಯಾಗ್ಬಿಡ್ತದೆ. ಇನ್ನು 5% ಜನರು ತುಂಬ ತೊಂದರೆಗೊಳಗಾಗಿರ್ತಾರೆ, ಅವ್ರು ತುಂಬ ಎಲ್ಲೆಲ್ಲೋ ಸುತ್ತಾಡಿ ತುಂಬ ಕಷ್ಟದಲ್ಲಿರ್ತಾರೆ. ಅಂಥವ್ರು ಒಬ್ಬ ಒಳ್ಳೆಯ ಆಯುರ್ವೇದಿಕ್ ವೈದ್ಯರ ಹತ್ರ ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಂಡ್ರೆ ಖಂಡಿತವಾಗಿ ಕತ್ತು ನೋವು ಗುಣ ಆಗುತ್ತೆ. ನಾವು ಪರ್ಸ್ನಲ್ ಆಗಿ ನಮ್ಮ ಆಶ್ರಮದಲ್ಲಿ ಲಕ್ಷಾಂತರ ಜನರನ್ನ ನಾವು ನೋಡಿರ್ತಕ್ಕಂಥ ಅನುಭವದಿಂದ ನಿಮಗೆ ಹೇಳ್ತಾ ಇದ್ದೇವೆ. ಇಂತಹ ಸಮಸ್ಯೆಗಳಿಗೆ ಆಯುರ್ವೇದವೇ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಆಯುರ್ವೇದ ಚಿಕಿತ್ಸೆಯಿಂದ ನಿಮ್ಮ ಸಮಸ್ಯೆಗಳಿಗೆ ಒಂದು ಅಡ್ಡ ಪರಿಣಾಮಗಳಿಲ್ಲದೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ ಅಂತ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಆತ್ಮೀಯರೇ, ನಮ್ಮ ಚಾನಲನ್ನು ತಾವೆಲ್ಲ ಇಷ್ಟೆಲ್ಲ ನಂಬಿಕೆ ವಿಶ್ವಾಸದಿಂದ ಬೆಂಬಲಿಸ್ತಾ ಇದ್ದೀರಾ. 1 ಮಿಲಿಯನ್ಗೂ ಅಧಿಕವಾಗಿ ಸಬ್ಸ್ಕ್ರೈಬರ್ ಆಗಿರಿದ್ದ ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡಬೇಕು. ಭಕ್ತಿಯ ಶರಣಾರ್ಥಿ.